ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು international piramid vally ಅಂದರೆ ಧ್ಯಾನದ ಕೇಂದ್ರ ಈ ಜಾಗಕ್ಕೆ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಸಮೇತ. ತುಂಬಾ ಚೆನ್ನಾಗಿದೆ ವಾತಾವರಣ, ಪರಿಸರ ಅಂತೂ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಚೆನ್ನಾಗಿದೆ. ಸುತ್ತಮುತ್ತಲ ಎಲ್ಲೇ ನೋಡಿದರೂ ಹಸಿರಾದಂಥ ವಾತಾವರಣ, ನೋಡೋಕ್ಕೆ ಖುಷಿ ಸಿಗುತ್ತೆ. ಅಂದರೆ ಅವತ್ತು ನಾವು ಹೋದಾಗ ಸ್ವಲ್ಪ ಮಳೆ ಬರೋದು ಹೋಗೋದು ಈ ಥರ ಮಾಡ್ತಾಯಿತ್ತು, ಆದರೂ ತುಂಬ ಚೆನ್ನಾಗಿತ್ತು ಪ್ಲೇಸು. ಇಲ್ಲಿ ನೆಮ್ಮದಿ ಬಯಸುವವರಿಗೆ ಅಥವಾ ಶಾಂತಿಯುತವಾಗಿ ಇರೋರಿಗೆ ತುಂಬಾ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ ಕೂಡ ಮಾಡ್ಬೋದು ಮಕ್ಕಳನ್ನೆಲ್ಲ ಕರ್ಕೊಂಡು. ಇಲ್ಲಿ ಆಟ ಆಡಲಿಕ್ಕೆ ಗ್ರೌಂಡ್ ಎಲ್ಲ ಇದೆ, ಮಕ್ಕಳಿಗೆ ಜೋಕಾಲಿ ಈ ಥರ ಏನಾದರೂ ಆಟಗಳೆಲ್ಲ ಆಡಿಸ್ಬೋದು. ಧ್ಯಾನ ಕೂಡ ನಿಮಗೆ ಒಳ್ಳೆಯದು ಆರೋಗ್ಯಕ್ಕೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಒತ್ತಡಗಳು, ಕೆಲಸದ ಪ್ರಾಬ್ಲಮ್ಗಳು, ಈ ಥರ ಮನಸ್ಸಿಗೆ ಕಿರಿಕಿರಿ ಅನ್ಸೋದಕ್ಕೆ ಈ ಥರ ಎಲ್ಲ ಪ್ರಾಬ್ಲಮ್ ಇರ್ತವೆ. ಅಂಥದಕ್ಕೆ ನೀವು ಈ ಥರ ಒಂದು ವಿಸಿಟ್ ಹಾಕಿ ಇಲ್ಲಿ ಧ್ಯಾನನ ಮಾಡೋ ಮೂಲಕ ನಿಮ್ಮ ಆರೋಗ್ಯದ ಸಮಸ್ಯೆಗಳು ಕೂಡ ನಿವಾರಣೆ ಮಾಡ್ಕೊಬೋದು, ಮನಸ್ಸನ್ನು ಕೇಂದ್ರಿತವಾಗಿ ಇಟ್ಕೊಬೋದು. ಇಲ್ಲಿ ಬುದ್ಧನ ವಿಗ್ರಹ ಕಾಣ್ತೈತೆ ನೋಡಿ. ಇದು ಎಲ್ರಿಗೂ ಅನಿಸುತ್ತೆ. ಅಷ್ಟಾಂಗ ಮಾರ್ಗಗಳಲ್ಲಿ ಧ್ಯಾನ ಕೂಡ ಒಂದು, ಬುದ್ಧರ ಎಂಟು ಮಾರ್ಗಗಳಲ್ಲಿ ಧ್ಯಾನ ಕೂಡ ಒಂದು. ಅದಕ್ಕೆ ಶಾಂತಿಯುತದಿಂದ ಕೂಡಿರುವಂಥ ಜಾಗ ಅಂತ ಹೇಳಿದೆ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ, ಪಿರಮಿಡ್ ಎಂಟ್ರೆನ್ಸಲ್ಲಿ ಬುದ್ಧನ ವಿಗ್ರಹ ಇದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಸುಂದರವಾಗಿದೆ ನೋಡಿ. ಇದು ಪಿರಮಿಡ್, ಇದು ಒಂದು ದೊಡ್ಡ ಆಕಾರದಲ್ಲಿದೆ ಪಿರಮಿಡ್, ಎತ್ತರವಾಗಿದೆ. ಇದ್ರ ಒಳಗಡೆ ಎಂಟು ವರ್ಷದ ಒಳಗಿನ ಮಗು ಮಕ್ಕಳಿಗೆ ಅಲೋ ಇಲ್ಲ, ಯಾಕಂದರೆ ಮಕ್ಕಳುಗಳು ಗಲಾಟೆ ಮಾಡ್ತಾರೆ, ಕಿರ್ಚಾಡೋದು ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅಲೋ ಇಲ್ಲ. ಎಂಟು ವರ್ಷದ ಮೇಲ್ಪಟ್ಟು ಮಕ್ಕಳಿಗೆ ಒಳಗಡೆ ಹೋಗಿ ಧ್ಯಾನ ಮಾಡ್ಬೋದು. ಏನಿಲ್ಲ, ನಮ್ಮ ಏಜಿಗೆ ಅನುಗುಣವಾಗಿ ಧ್ಯಾನನ ಮಾಡಬೇಕಂತೆ. ಅಂದರೆ ಹತ್ತು ವರ್ಷದ ಮಕ್ಕಳಂದರೆ ಹತ್ತು ನಿಮಿಷ ಧ್ಯಾನ ಮಾಡಬೇಕು, ಇಪ್ಪತ್ತು ವರ್ಷದ ಮಕ್ಕಳು ಇಪ್ಪತ್ತು ನಿಮಿಷ, ಹೀಗೆ ಏಜಿಗೆ ಅನುಗುಣವಾಗಿ ಧ್ಯಾನನ ಮಾಡಬೇಕು. ಅಲ್ಲಿ ಒಳಗಡೆ ಹೋದರೆ ಏನಿಲ್ಲ, ಇದನ್ನು ಯಾವ ಥರ ಎಷ್ಟು ನಿಮಿಷಗಳ ಕಾಲ ಧ್ಯಾನ ಮಾಡಬೇಕು ಅನ್ನೋದನ್ನು ವಿವರಣೆ ನೀಡ್ತಾರೆ. ಹಾಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕೋ ಆ ಲ್ಯಾಂಗ್ವೇಜಲ್ಲಿ ನಮಗೆ ಹೇಳಿಕೊಡ್ತಾರೆ. ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳು ಈ ಥರ ಲ್ಯಾಂಗ್ವೇಜಲ್ಲೆಲ್ಲ ಹೇಳ್ತಾರೆ. ಅದಕ್ಕೆ ಅಂತಲೇ ಒಂದು ಚಾನಲ್ ಕೂಡ ಇದೆ, ಪಿ ಎಮ್ ಸಿ ಅಂತ ಚಾನಲ್ ಇದೆ ಅಂತೆ. ಅದು ನೀವು ಯೂಟ್ಯೂಬಲ್ಲಿ ನೋಡ್ಬೋದು. ನೋಡಿ, ಮಳೆ ಬರ್ತಾ ಇದೆ, ತುಂಬಾ ಮಳೆ ಇದೆ ನೋಡಿ. ಎಲ್ಲಿ ನೋಡಿದರೂ ತುಂಬಾ ಚೆನ್ನಾಗಿದೆ ವಾತಾವರಣ, ಖುಷಿ ಅನಿಸುತ್ತೆ.
ಒಳಗಡೆ ಅರ್ಧ ಗಂಟೆ ಧ್ಯಾನ ಮಾಡೋರಿಗೆ ಅಂದರೆ ಒಳಗಡೆ ಸ್ಟೆಪ್ಸ್ ಎಲ್ಲ ಇದೆ, ಮೇಲೆವರೆಗೂ ಹತ್ತೋದಕ್ಕೆ ಬಿಡ್ತಾರೆ. ನಾವು ಒಂದು ಹತ್ತು ನಿಮಿಷ ಕಾಲು ಗಂಟೆ ಧ್ಯಾನ ಮಾಡಿ ಆಚೆ ಕಡೆ ಬಂದ್ವಿ. ಯಾಕಂದರೆ ಮಗುನ ಬಿಟ್ಟೋಗಿದ್ವಿ, ಚಿಕ್ಕ ಮಕ್ಳಿಗೆ ಅಲೋ ಇರಲಿಲ್ಲ, ಅದಕ್ಕೋಸ್ಕರ. ಹೊರಗಡೆ ನೋಡಿ, ಇದು ಬುದ್ಧನ ವಿಗ್ರಹ ತೋರಿಸಿದ್ವಲ್ಲ, ನೀರೆಲ್ಲ ಇದೆ ಒಳಗಡೆ. ಇದಕ್ಕೆ ಕಾಯಿನ್ಗಳು ಕೂಡ ಹಾಕಿದ್ದಾರೆ, ಏನಕ್ಕೆ ಅಂತ ನಮಗೂ ಗೊತ್ತಾಗಿಲ್ಲ. ಅದಾದಮೇಲೆ ನೋಡಿ, ಇಲ್ಲೆಲ್ಲ ಮಕ್ಕಳುಗಳು ಆಟ ಆಡ್ತಿದ್ದಾರೆ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಇದೆ. ಇಲ್ಲಿ ಊಟ ಕೂಡ ಉಚಿತವಾಗಿ ಕೊಡ್ತಾರೆ. ನಾರ್ಮಲ್ ಊಟ, ಪೇ ಮಾಡಿ ಊಟ ಮಾಡಬೇಕು ಅನ್ನೋರು ಎಕ್ಸ್ಟ್ರಾ ಎಲ್ಲ ಹೋಟೆಲ್ ಇದೆ, ಅಲ್ಲಿ ಕೂಡ ಎಲ್ಲ ಸಿಗುತ್ತೆ. ಇಲ್ಲಿ ಮ ಊಟ ಅಂದರೆ ನಾರ್ಮಲಾಗಿ ಸಿಗುತ್ತೆ. ಹನ್ನೆರಡರಿಂದ ಎರಡು ಗಂಟೆವರೆಗೂ ಮಧ್ಯಾಹ್ನ. ಅಂದರೆ ನಾವು ಊಟ ಆದಮೇಲೆ ಹೋಗಿದ್ವಿ. ಅಲ್ಲಿ ಟೈಮಿಂಗ್ಸ್ ಕೂಡ ಇದೆ. ಆಮೇಲೆ ಹಿಂಗೆ ಧ್ಯಾನ ಮಾಡೋಕ್ಕೆ ಒಂದು ಗಂಟೆ, ಮ್ಯೂಸಿಕ್ಕು ಒಂದು ಗಂಟೆ, ಸ್ಪೀಚು ಈ ಥರ ಎಲ್ಲ ಇದೆ. ಧ್ಯಾನಕ್ಕಂತಲೇ ಬೇರೆ ಡ್ರೆಸ್ ಇರುತ್ತೆ, ಅಲ್ಲೆಲ್ಲ ಕೋಚಿಂಗ್ ಕೊಡ್ತಾರೆ ಧ್ಯಾನಕ್ಕೆ ಅಂತಲೇ ಹೋದೋರಿಗೆ. ಇದು ನೋಡ್ಕೊಂಬರಕ್ಕೆ ಹೋದೋರಿಗೆ ಆ ಥರ ಏನು ರೆಸ್ಟ್ರಿಕ್ಷನ್ ಇರೋದಿಲ್ಲ. ಅಲ್ಲಿ ಎಲ್ಲ ಸ್ಟೇ ಆಗೋದಕ್ಕೆಲ್ಲ ಧ್ಯಾನ ಮಾಡೋರಿಗೆ ರೂಮ್ಸ್ಗಳು ಅವೈಲಬಲ್ ಇದೆ. ಇಲ್ಲಿ ನೋಡಿ, ಇಲ್ಲಿ ತುಂಬ ಜನ ಇದೇ ಫೋಟೋಗಳ ತೆಗೆಸ್ಕೊಳೋದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ಮಳೆ ಬರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ಎಲ್ರಿಗೂ ಅವತ್ತಿನ ದಿನ. ಅದು ಬಿಟ್ಟರೆ ವಾತಾವರಣ ತುಂಬಾ ಚೆನ್ನಾಗಿದೆ, ಖುಷಿ ಖುಷಿ ಅನಿಸುತ್ತೆ ಮನಸ್ಸಿಗೆ, ಏನೋ ಒಂಥರ ಸಮಾಧಾನ ನೀಡುವಂಥ ಜಾಗ. ನೋಡಿ, ಮಕ್ಕಳುಗಳು ಆರಾಮಾಗಿ ಆಟ ಆಡ್ತಾರೆ ಇಲ್ಲಿ. ಮತ್ತು ಬೋಟಿಂಗ್ ಕೂಡ ಇದೆ, ವಾಟ್ರ್ ಇಲ್ಲಿ ಅಂದರೆ ಕಪಲ್ಸು ಈ ಥರ ಫ್ಯಾಮಿಲಿ ಪರ್ಸನ್ ಹೋಗೋದಕ್ಕೆ ಬೋಟಿಂಗ್ ಎಲ್ಲ ಇದೆ. ಅದಾದಮೇಲೆ ಇದು ಒಂದೆರಡು ಮೂರು ಕಡೆ ಬುದ್ಧಂದು ವಿಗ್ರಹಗಳಿದೆ, ಒಳಗಡೆ ಎಲ್ಲ ಇಟ್ಟಿದ್ದಾರೆ. ನಾವು ಅಲ್ಲಿಗೆಲ್ಲ ಹೋಗೋಕ್ಕಾಗಲಿಲ್ಲ, ಮಕ್ಕಳನ್ನ ಎತ್ಕೊಂಡು ಸ್ವಲ್ಪ ಬಂಡೆ ಈ ಥರ ಎಲ್ಲ ಮೇಲೆ ಹೋಗ್ಬೇಕಿತ್ತು. ನೋಡಿದ್ವಿ ದೂರದಿಂದ, ಬಟ್ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ ಮಾಡ್ಬೋದು, ಏನೋ ಒಂಥರ ಕಿರಿಕಿರಿ ಅಂತ ಏನು ಅನಿಸಲ್ಲ. ಎಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ಮಕ್ಕಳಿಗೆ ಕೂಡ ಧ್ಯಾನದ ಬಗ್ಗೆ ತಿಳಿಸ್ಬೋದು. ಹೀಗೆ ತುಂಬ ಜನಕ್ಕೆ ಗೊತ್ತಿರಲ್ಲ ಈಗಿನ ಮಕ್ಳುಗಳಿಗೆಲ್ಲ, ಅಂಥವರಿಗೆಲ್ಲ ಈ ಧ್ಯಾನದ ಕರ್ಕೊಂಡು ಹೋಗಿ ಅವಾಗವಾಗ ತೋರಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ಅಲ್ಲಿ ಒಳಗಡೆ ಎಲ್ಲ ಕೆಲವೊಂದು ವಸ್ತುಗಳೆಲ್ಲ ಇದೆ, ಚಿಕ್ಕ ಮಕ್ಕಳ ಆಟಿಕೆಗಳಾಗಿರ್ಬೋದು, ಮನೆಗೆ ವಾಸ್ತು ಗಿಡ ಈ ಥರ ಎಲ್ಲ ಇದೆ ಪಿರಮಿಡ್ ವ್ಯಾಲಿಯಲ್ಲಿ. ಮಕ್ಕಳೆಲ್ಲ ನೋಡಿ ಒಬ್ಬೊಬ್ಬರೇ ಆಟ ಆಡ್ತಾ ಇದ್ದಾರೆ. ಸಂಜೆ ಆಯಿತು. ಸಂಜೆ ಮೇ ಆರು ಗಂಟೆ ಮೇಲೆ ಅಲೋ ಇಲ್ಲ, ಮನೆಗೆ ಹೋಗಬೇಕು. ಅಂದರೆ ಅಲ್ಲಿ ಸ್ಟೇ ಆಗಿ ಧ್ಯಾನ ಮಾಡೋರಿಗೆ ಇರುತ್ತೆ. ಬಟ್ ನಾವು ಒನ್ ಡೇ ಟ್ರಿಪ್ ಅಂತ ಹೋಗಿದ್ದಲ್ಲ, ಚೆನ್ನಾಗಿತ್ತು, ಖುಷಿ ಕೂಡ ಅನ್ನಿಸ್ತು. ಈ ಥರ ಒಂದು ವಾತಾವರಣ ಸಿಗುತ್ತೆ ಅಂತ ಅನ್ನಿಸಿರ್ಲಿಲ್ಲ. ಯಾಕೆಂದರೆ ತುಂಬ ಕಿರಿಕಿರಿ ವಾಹನಗಳು ಇವೆಲ್ಲ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಅಲ್ಲಿ ಏನಂದರೆ ನೆಮ್ಮದಿಯ ವಾತಾವರಣ, ಮನಸ್ಸಿಗೆ ಖುಷಿ ಸಿಗುತ್ತೆ. ಈ ಥರ ಎಲ್ಲ ನೋಡಿ ಫ್ಯಾಮಿಲಿ ಜೊತೆ ಕುತ್ಕೊಂಡು ಆರಾಮ್ಸೆ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಬರ್ಬೋದು. ಇದು ಸಾರಿ, ನಾನು ಮುಂಚೆನೇ ಹೇಳಬೇಕಾಯ್ತು, ಇವರು ಪಿರಮಿಡ್ನ ಕಟ್ಸಿರೋ ಅಂಥವರು ಬ್ರಹ್ಮಶ್ರೀ ಪತ್ರೀಜಿ ಅವರು ಸ್ಥಾಪನೆ ಮಾಡಿದ್ದು. ಅಲ್ಲಿ ಅಂದರೆ ಕೆಲವರು ಅಂತಾರೆ ಪಿರಮಿಡ್ ಥರನೇ ತಲೆ ಮೇಲೆ ಹಾಕ್ಕೊಂಡು ಕುತ್ಕೊಂಡ್ರೆ ಸ್ವಲ್ಪ ಅಂದರೆ ಬೇಗ ಧ್ಯಾನಕ್ಕೆ ಸ ಮನಸ್ಸು ಕೇಂದ್ರೀಕೃತವಾಗುತ್ತೆ, ಆ ಥರ ತಲೆ ಮೇಲೆ ಇಟ್ಕೊಂಡು ಪಿರಮಿಡ್ ವ್ಯಾಲಿನ ಕುತ್ಕೊಂಡು ಧ್ಯಾನ ಮಾಡಿದರೆ ಅಂತ ಎಲ್ಲ ಹೇಳ್ತಾರೆ. ಕೆಲವು ಆದಷ್ಟು ಸಡನ್ನಾಗೆ ಧ್ಯಾನ ಮಾಡೋರಿಗೆ ಮನಸ್ಸು ಕೇಂದ್ರೀಕರಿಸೋದಕ್ಕೆ ಆಗಲ್ಲ. ಅಂದರೆ ಡೈಲಿ ಡೈಲಿ ಮಾಡ್ತಾಯಿದ್ರೆ ನಮ್ಮ ಮನಸ್ಸನ್ನು ನಾವು ಕೇಂದ್ರೀಕರಿಸ್ಕೊಬೋದು. ದಿನನಿತ್ಯ ಈ ಒತ್ತಡಗಳ ಸಮಸ್ಯೆ ಇರೋದ್ರಿಂದ ಎಲ್ಲರಿಗೂ ಕೆಲಸದ ಒತ್ತಡ ಇದ್ದೇ ಇರುತ್ತೆ. ಈ ಸ್ವಲ್ಪ ಹೊತ್ತಾದರೂ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ದಿನದಲ್ಲಿ ಈ ಥರ ಒನ್ ಟೈಮು ಎರಡು ಟೈಮು ಧ್ಯಾನ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನೋಡಿ ಬೋಟಿಂಗ್ ಹೇಳಿದೆ, ವಾಟ್ರ್ ಬೋಟಿಂಗ್ ಎಲ್ಲ ಇದೆ ಅಂತ. ಇಲ್ಲಿ ನೋಡಿ ಕಪಲ್ಸ್ ಕೂಡ ಹೋಗ್ತಾ ಇದ್ದಾರೆ. ಫ್ಯಾಮಿಲಿ ಮತ್ತು ಕಪಲ್ಸು ಈ ಥರ ಹೋಗ್ಬೋದು ವಾಟ್ರ್ ಬೋಟಿಂಗಲ್ಲಿ, ಚೆನ್ನಾಗಿದೆ ನೋಡಿ. ಫುಲ್ ಹೋಗಿ ಒಂದು ರೌಂಡು ಕರ್ಕೊಂಡೋಗಿ ಬರ್ತಾರೆ.
ಫುಲ್ ಖುಷಿ ಸಿಗುವಂಥ ಜಾಗ. ನಮಗಂತೂ ಖುಷಿ ಆಯಿತು, ನಿಮಗೂ ಖುಷಿ ಆಗಿದೆ ಅಂದ್ಕೊತೀನಿ. ಒಂದು ಸಲ ಹೋಗಿ ಭೇಟಿ ಕೊಡಿ, ಚೆನ್ನಾಗಿದೆ ಪ್ಲೇಸು.
ಎತ್ಕೊಂಬರ್ರಿ ಮತ್ತೆ. ಓಯ್.
ನಿಮಗೂ ಕೂಡ ಈ ವಾತಾವರಣ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬಿದ್ರೆ ಐತಲ್ಲ ಅರ್ಧ ಬಿದ್ರು.
Thank you for watching.